ನಮಸ್ಕಾರ. ನಮ್ಮ ಇಂದಿನ ವಿಷಯ ಡ್ರಾಕೋ, ಅಭಿಮಾನ ಸಾವಿಗೆ ದಾರಿ ತೋರಿದಾಗ. ಬಹಳ ಬಿಗಿಯಾದ ಕಾನೂನು ಮತ್ತು ಕಠಿಣ ಶಿಕ್ಷೆಗಳ ಮೂಲಕ ಜನರನ್ನ ಹತೋಟಿನಲ್ಲಿ ಇಟ್ಕೊಳ್ಳೋದನ್ನು ಕುರಿತಾಗಿ ಚರ್ಚಿಸಬೇಕಾದ್ರೆ ಡ್ರಾಕೋನಿಯನ್ ಲಾ, ಡ್ರಾಕೋನಿಯನ್ ಕಾನೂನು ಅನ್ನೋದನ್ನು ಎನ್ನುವ ಪದಗಳನ್ನು ಬಳಸೋದು ಬಹಳ ಸಹಜವಾಗೈತೆ. ಬಹಳ ಬಿಗಿಯಾದ ಕಾನೂನಿನ ಪರಿಕಲ್ಪನೆಯನ್ನು ಕೊಟ್ಟಾತ ಸಾಮಾನ್ಯ ಶಕೆ ಪೂರ್ವ 7ನೇ ಶತಮಾನದಲ್ಲಿದ್ದ ಗ್ರೀಸ್ ದೇಶದಲ್ಲಿದ್ದ ಮೊದಲ ಅಧಿಕೃತ ಕಾನೂನು ಸಂಹಿತೆ ಬರೆದ ಡ್ರಾಕೋ. ಡ್ರಾಕೋ ಸಂಹಿತೆಗಳ ರೂಪಕ್ಕೆ ತರೋದಕ್ಕಿಂತ ಮುಂಚೆ ಪ್ರಾಚೀನ ಗ್ರೀಕ್ ದೇಶದಲ್ಲಿ ಕಾನೂನುಗಳು ಮೌಖಿಕವಾಗಿ ಅಸ್ಪಷ್ಟವಾಗಿದ್ದವು. ಜನರಿಗೆ ಅವು ಏನಂತ ತಿಳಿದಿರಲಿಲ್ಲ. ಡ್ರಾಕೋ ಸಂಹಿತೆಯಲ್ಲಿ ಕಾನೂನುಗಳು ಬಹಳ ಕಠಿಣವಾಗಿದ್ವು. ಸಣ್ಣ ತಪ್ಪಿಗೂ ಕೂಡ ಗಂಭೀರವಾದ ಶಿಕ್ಷೆಯನ್ನು ನೀಡಲಾಗ್ತಾ ಇತ್ತು. ಸಣ್ಣ ಮತ್ತು ದೊಡ್ಡ ಅಪರಾಧಗಳ ನಡುವೆ ಯಾವುದೇ ಭೇದ ಕಲ್ಪಿಸದೆ ಎರಡಕ್ಕೂ ಒಂದೇ ಬಗೆಯ ಶಿಕ್ಷೆಯನ್ನು ನೀಡಲಾಗ್ತಾ ಇತ್ತು. ದೊಡ್ಡ ಹಾಗೆಯೇ ಸಣ್ಣ ಕಳ್ಳತನ ಎರಡಕ್ಕೂ ಮರಣದಂಡನೆಯನ್ನು ಡ್ರಾಕೋ ಕಾನೂನುಗಳು, ಕಾನೂನು ಸಮಿತಿಗಳು ನಿಗದಿಪಡಿಸಿದ್ವು. ಆದ್ದರಿಂದ ಗ್ರೀಕ್ ದೇಶದ ಜನ ಕಠಿಣವಾದ ಕಾನೂನು ಅಂತ ಹೇಳೋದಕ್ಕೆ ಡ್ರಾಕೋನಿಯನ್ ಕಾನೂನು ಅಂತ ಕರಿತೊಡಗಿದರು. ಗ್ರೀಕ್ ಐತಿಹಾಸಿಕ ದಾಖಲೆಗಳು ಡ್ರಾಕೋ ಹೇಗೆ ಸತ್ತ ಅನ್ನುವ ಬಗ್ಗೆ ವಿವರಗಳನ್ನ ಕೊಡ್ತವೆ. ಬಹಳ ಕಠಿಣ ಕಾನೂನು ಸಂಹಿತೆಯನ್ನು ಪ್ರತಿಪಾದನೆ ಮಾಡಿದ್ದ ಡ್ರಾಕೋ ತನ್ನದೇ ಆದ ಅಭಿಮಾನಿಗಳ ಬಳಗವನ್ನು ಹೊಂದಿದ್ದ. ಪ್ರಾಚೀನ ಗ್ರೀಸ್ ದೇಶದಲ್ಲಿ ಜನ ತಮ್ಮ ನಾಯಕನ ಮೈ ಮೇಲೆ ಬಟ್ಟೆ ಹೊದಿಕೆಗಳನ್ನು ಹಾಕಿ ಗೌರವವನ್ನು ಸಲ್ಲಿಸ್ತಾ ಇದ್ರು. ಇದು ಭಾರತದಲ್ಲಿ ಹೆಗಲ ಮೇಲೆ ಶಲ್ಯ, ತಲೆಗೆ ರುಮಾಲು ಕಟ್ಟೋದಕ್ಕೆ ಸಮಾನವಾದ ಗೌರವ ಸೂಚಕ ಆಗಿತ್ತು. ಡ್ರಾಕೋ ಏಗಿನ ಅನ್ನುವ ಒಂದು ಸ್ಥಳದಲ್ಲಿ ಸಾರ್ವಜನಿಕವಾದ ಒಂದು ಭಾಷಣವನ್ನ ಮಾಡ್ತಾ ಇದ್ದ. ಆಗ ಜನ ವೇದಿಕೆಯನ್ನು ಏರಿ ಆತನಿಗೆ ಗೌರವ ಸಲ್ಲಿಸೋದಕ್ಕೆ ಬಟ್ಟೆ ಹೊದಿಕೆಗಳನ್ನ ಮೈ ಮೇಲೆ ಹಾಕ್ತೊಡಗಿದ್ರು. ಅತಿ ಉತ್ಸಾಹದಲ್ಲಿ ಜನ ಎಡೆಬಿಡದೆ ಒಬ್ಬರ ನಂತರ ಒಬ್ಬರಂತೆ ಆತನ ಮೈ ಮೇಲೆ ಬಟ್ಟೆಗಳನ್ನು ಹಾಕಿದಾಗ ಅವುಗಳ ಭಾರಕ್ಕೆ ಕುಸಿದು ಕೆಳಗೆ ಬಿದ್ದು ಉಸಿರು ಕಟ್ಟಿ ಡ್ರಾಕೋ ಕೊನೆ ಉಸಿರನ್ನ ಎಳೆದ. ಡ್ರಾಕೋ ನಂತರ ಬಂದ ಅಥೆನ್ಸ್ನ ಸಂಹಿತೆಕಾರನಾದಂಥ ಸೋಲಾನು ಕಠಿಣ ಕಾನೂನುಗಳನ್ನ ಸುಧಾರಿಸಿ ಅಪರಾಧಕ್ಕೆ ತಕ್ಕಂಥ ಶಿಕ್ಷೆ ವಿಧಿಸುವ ಹೊಸ ಸಮಿತಿಯನ್ನ ಪ್ರತಿಪಾದನೆ ಮಾಡ್ದ. ಅಭಿಮಾನ ಮಿತಿಮೀರಿ ಉನ್ಮಾದ ಆದಾಗ ಏನಾಗಬಹುದು ಅನ್ನೋದಕ್ಕೆ ಡ್ರಾಕೋ ಸಾವು ಒಂದು ಅತ್ಯುತ್ತಮ ಉದಾಹರಣೆ ಅಂತ ನಾವು ಹೇಳ್ಬೋದು. ಖ್ಯಾತ ಸಿನಿಮಾ ನಟರು ಸತ್ತಾಗ ಅಪರಾಧ ಮಾಡಿ ಅವರು ಸೆರೆಯಾದಾಗಲೂ ಕೂಡ ಅಭಿಮಾನಿಗಳ ನಡವಳಿಕೆ ಈ ಕಾಲದಲ್ಲಿಯೂ ಕೂಡ ಅದಕ್ಕಿಂತ ಬೇರೆ ಆಗಿಲ್ಲ ಅನ್ನೋದನ್ನು ನಾವು ಈಗಾಗಲೇ ಹಲವು ಸಂದರ್ಭ ಸನ್ನಿವೇಶಗಳಲ್ಲಿ ಕಂಡಿದ್ದೇವೆ. ಅಭಿಮಾನ ಯಾವಾಗ ಬೌದ್ಧಿಕ ಮತ್ತು ಮಾನಸಿಕ ಗುಲಾಮಗಿರಿಯಾಗಿ ಬದಲಾಗ್ತತೆ, ಅದರ ಹಿಂದೆ ಯಾವ ಅಂಶಗಳು ಕೆಲಸ ಮಾಡ್ತಾ ಇರ್ತವೆ ಅನ್ನೋದನ್ನು ನಾವು ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಹಾಗೆಯೇ ಇತಿಹಾಸದಲ್ಲಿ ಅಪರೂಪದ ಅಂದರೆ ವಿಚಿತ್ರವಾದ ಸಾವನ್ನು ಕಂಡ ಇತರ ಖ್ಯಾತರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.